ಕೊಟ್ಟಿದ್ದಾರೆ. ಆದರೆ ಇಡೀ ದೇಶಕ್ಕೆ ಏನಾರು ಇವತ್ತೊಂದು ಮಾದರಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅನ್ನ ಹೇಗೆ ಮ್ಯಾನೇಜ್ ಮಾಡಿ ಒಂದು ಉತ್ತಮವಾಗಿರ್ಲಿಕ್ಕೆ ನಮ್ಮ ಕಣ್ಮುಂದೆ ಇರುವಂಥದ್ದು ಒಂದು ಎಲ್ಸಿಟನೇ ಒಂದು ಮಾಡೆಲ್ ಟೌನ್ಶಿಪ್, ಇಂಡಸ್ಟ್ರಿಯಲ್ ಟೌನ್ಶಿಪ್. ಇವತ್ತು ಪರಿಣಾಮಕಾರಿಯಾಗಿ ಅದರ ಆಧಾರಿತವಾಗಿ ಸರ್ ನಾವು ಇಡೀ ಕರ್ನಾಟಕದಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ಗಳನ್ನ ಮಾಡಬೇಕು ಅಂತ ಹೊಸ ಕಾನೂನು ನಮ್ಮ ಸರ್ಕಾರದ ಅವಧಿಯಲ್ಲಿ ತಂದಿದ್ದು. ತಮ್ಗೆ ಗೊತ್ತಿದ್ದ ಹಾಗೆ ಸರ್, ಇವತ್ತು ಅಲ್ಲಿ ಯಾರು ಓಟ್ ಇರಲ್ಲ ಸರ್. ಹಾಗಾಗಿ ಏನ್ ಮಾಡ್ತೀವಿ ಅಂದ್ರೆ ನಾವು ಕಾರ್ಪೊರೇಷನ್ ಅಲ್ಲಿ ಇಟ್ಕೋತೀರ ಅನ್ಕೊಳ್ಳಿ ಸರ್. ಯಾವ ಭಾಗದಲ್ಲಿ ಇವತ್ತು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾಗೂ ಸಮಸ್ಯೆ ಹಾಕಿದೆ ಗೊತ್ತಾ ಸರ್? ಅಲ್ಲಿ ಏನು ಓಟ್ ಇಲ್ಲ ಅಂದಿದ್ ಕಡೆ ನಾವು ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ. ಅದಕ್ಕೆ ಆದಂತ ವಿಶೇಷ ಸವಾಲಿದೆ ಸರ್. ದಯವಿಟ್ಟು ನಾನು ನಿಮ್ಗೆ ಕೇಳ್ಕೊಳ್ಳೋದು, ಬೆಂಗಳೂರು ನಗರಕ್ಕೂ ಈ ಬಿಲ್ಲಲ್ಲಿ ನೀವು ಇಟ್ಕೊಂಡಿದ್ದೀರಾ ಎಕನಾಮಿಕ್ ಆಕ್ಟಿವಿಟಿ ಅಂತೆಲ್ಲ ಮೆನ್ಷನ್ ಮಾಡಿದ್ದೀರಾ. ಎಲ್ಲಿವರೆಗೂ ನಾವು ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಆದ್ಯತೆಯನ್ನು ಕೊಟ್ಟು ಅದಕ್ಕೆ ಆದಂತ ಇಂಡಿಪೆಂಡೆನ್ಸ್ ಕೊಟ್ಟು ಅದರದೇ ಆದಂತ ಆಡಳಿತ ಕೊಟ್ಟು ನಿರ್ವಹಣೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಒಳ್ಳೇದು. ಇವತ್ತು ಏನಾದ್ರು ಎರಡು ರೂಪಾಯಿನಲ್ಲೇ ಅವ್ರು ಮ್ಯಾನೇಜ್ ಮಾಡ್ತಿದ್ದಾರೆ ಅಂದ್ರೆ that shows their efficiency sir. ಸೆಕ್ಯೂರಿಟಿನಲ್ಲಾಗ್ಲಿ, traffic management ಅಲ್ಲಾಗ್ಲಿ, ಕಸದಲ್ಲಾಗ್ಲಿ complete comprehensive ಆಗಿ ಇವತ್ತೇನಾದ್ರು ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ಅದು ಉದಾಹರಣೆ ಇದೆ ಸರ್. ದಯವಿಟ್ಟು ನಿಮ್ಗೆ ಕೇಳ್ಕೊತೀನಿ, ಅಲ್ಲಿ ಬರ್ತಿರುವಂತ ಆದಾಯದಲ್ಲೂ ತರ್ಟಿ ಪರ್ಸೆಂಟ್ ಲೋಕಲ್ ಬಾಡೀಸ್ ಕೊಡ್ತಾ ಇದ್ದಾರೆ ಸರ್. ಆದಾಯದಲ್ಲಿ ತರ್ಟಿ ಪರ್ಸೆಂಟ್ನ ತೆಗೆದು ಲೋಕಲ್ ಬಾಡೀಸ್ಗೆ ಕೊಡ್ತಾ ಇದ್ದಾರೆ ಸರ್. ಹಾಗಾಗಿ ಇದೊಂದು ಒಳ್ಳೆ ಮಾಡೆಲ್ ಸರ್. ಇದು ರೆಗ್ಯುಲರ್ ರೆಸಿಡೆನ್ಷಿಯಲ್ ಏರಿಯಾಗೆ ಹೇಗೆ ಟ್ರೀಟ್ ಮಾಡ್ತೀರಿ, ನಾನು ಆಗ ಮಾತಾಡಬೇಕು ಅಂತಿದ್ದೆ ಸರ್, ಒಂದು ಕೈ ತಪ್ಪೋಯ್ತು. ಇದರಲ್ಲೂ ನೀವು ಬಿಲ್ಲಲ್ಲೂ ಏನು ಮೆನ್ಷನ್ ಮಾಡಿದ್ದೀರ ಗೊತ್ತಾ ಸರ್, ಇಂಡಸ್ಟ್ರಿಯಲ್ ಏರಿಯಾಗೆ ಪ್ಲಾನ್ ಸ್ಯಾಂಕ್ಷನ್ ಬಿ ಬಿ ಎಂ ಪಿಗೆ ತಗೊಳ್ತೀನಿ ಅಂತ ಇದು ಮಾಡ್ತಿದ್ದೆ ನಾನು.
ಇಲ್ಲ Ashwath Ashwath we have pass that this one June ಆಗಿದೆ. Seventy percent will be spent in that industrial. ಹಿಂದೆ ನೀವು ಮಾಡಿದ್ದವು seventy percent will be spent in industrial area and thirty percent will go to the respective local body ಗ್ರಾಮ ಪಂಚಾಯತ್ ಅಂತ ಮಾಡಿದಾಗಿದೆ.
ಅದೇ ಅದೇ ಹಂಗೆ ಇರೋದು ಸರ್. ಸೊ ಅದನ್ನೇ ಹೇಳಿದ್ ನಾನು ಸರ್.
ಜೂನ್ ಜೂನು ಮಾಡಿದಾಗಿದೆ.
ನಾನೇನು ಕೇಳ್ಕೊಳ್ಳೋದು ಅಂದ್ರೆ ಸರ್, ಇವತ್ತು ಬೆಂಗಳೂರಿಗೆ ತಮ್ಗೆ ಗೊತ್ತಿದ್ದಾಗ ನಾನು ಮುಂಚೆನೂ ಮಾತಾಡ್ತಾ ಆದಾಯ ಇನ್ನೆಲ್ಲಿಂದನೂ ಎಕನಾಮಿಕ್ ಆಕ್ಟಿವಿಟಿ ಇಲ್ಲ ಅಂದ್ರೆ ಸರ್, ಇವತ್ತು ಯಾವ ಭಾಗದಲ್ಲೂ ಸರ್ ಕಮರ್ಷಿಯಲ್ ಏರಿಯಾದಲ್ಲಿ ಇಂಡಸ್ಟ್ರಿಯಲ್ ಆಕ್ಟಿವಿಟಿ ಮಾಡ್ಲಿಕ್ಕೆ ಇನ್ನೊಂದು ಮತ್ತೊಂದು ತುಂಬಾ ರಿಸ್ಟ್ರಿಕ್ಷನ್ ಇದೆ sir. Pollution board, sound, noise, vehicle conditions sir. ಇದು ಏನಂದ್ರೆ ಸರ್ ಬಹಳ ಪ್ರಮುಖವಾಗಿರೋದು ಏನಂದ್ರೆ, ನಮ್ಗೇನು ಮಾತಾಡಬೇಕು ಅಂತ ಚಟದಲ್ಲಿ ಹೇಳ್ತಿಲ್ಲ ಸರ್. ಫಾರ್ ಬೆಂಗಳೂರಿನ ಪರ್ಟಿಕ್ಯುಲರ್ಲಿ ಆಕ್ಟಿವಿಸಮ್ ಎಷ್ಟಿದೆ ಅಂದ್ರೆ ಸರ್, ನಿಮ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸರ್, ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಸ್ಕೂಲ್ ಪ್ರಾರಂಭ ಮಾಡೋಕ್ಕಾಗಲ್ಲ because of the town planning act. Town planning act ಪ್ರಕಾರ ಯಾವುದೇ ಒಂದು commercial activity, even semi commercial activity start ಮಾಡಬೇಕು ಅಂದ್ರೆ ಆ ರಸ್ತೆ ಸೈಜ್ಗಳಲ್ಲಿ ನಾನು ನಮ್ಮ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ನೋಡಿದ್ದೀವಿ, ಮಲ್ಲೇಶ್ವರಂ ಅಂತ ಜಾಗದಲ್ಲೂ ಸ್ಕೂಲ್ ಮಾಡಲಿಕ್ಕೆ ಪರ್ಮಿಷನ್ ಕೊಡಲ್ಲ. ಸೊ ಆ ರೀತಿ ಲಿಮಿಟೇಷನ್ಸ್ಗಳು ಇಂಡಸ್ಟ್ರಿಯಲ್ ಏರಿಯಾ ಅಂತ ಬಂದಾಗ ತುಂಬಾ ಲಿಮಿಟೇಷನ್ಸ್ ಬರುತ್ತೆ ಸರ್. ಈಗ ಬೆಂಗಳೂರು ವಿಸ್ತರಣೆ ಬೆಂಗಳೂರು ಮೆಟ್ರೋಪಾಲಿಟನ್ ಏರಿಯಾ ಡಿಮಾರ್ಕೇಶನ್ ಆಗಿಲ್ಲ, ಎಲ್ಲಿಂದ ಎಲ್ಲಿವರೆಗೂ ಬೇಕಾದ್ರೆ ಸ್ಪ್ರೆಡ್ ಔಟ್ ಆಗ್ಬೋದು. ಸೊ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳನ್ನು ಒಳಗೊಂಡಂತೆ ಈ ಬೆಂಗಳೂರು ಒಳಗಡೆ ಸೇರ್ಕೊಂಡಾಗ ಈ ಕಾರ್ಪೊರೇಷನ್ ಲಿಮಿಟಿಗೆ ಏನಾದ್ರು ಬಂದ್ಬಿಟ್ರೆ ತುಂಬಾ ಸಮಸ್ಯೆ ಆಗುವಂಥದ್ದಾಗುತ್ತೆ.
ಓಕೆ,
ಹಾಗಾಗಿ ನಾನು ಸನ್ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಯಲ್ಲಿ ಕೇಳ್ಕೊಳ್ಳೋದು, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು sir, L ಸಿಟಾ is a good model, ನೀವು ಗಮನದಲ್ಲಿಟ್ಕೊಳ್ಳಿ. ಮತ್ತೆ ಈ ಪ್ಲಾನ್ ಸ್ಯಾಂಕ್ಷನ್ಗೆ ಏನು ಇಲ್ಲಿ ಪ್ರೊವಿಷನ್ ಅಲ್ಲಿ ಈ
ಸರಿ,
ಅಧ್ಯಕ್ಷ,
ಪ್ಲಾನ್ ಸ್ಯಾಂಕ್ಷನ್ ಏನು ಮೆನ್ಷನ್ ಮಾಡಿದಿರಲ್ಲ ಸರ್, ದಯವಿಟ್ಟು ಅದನ್ನ ನಿಮ್ಗೆ ಕೇಳ್ಕೊಳ್ಳೋದು, plan sanction of the industrial units shall be done by the respective city corporation ಅಂತ ಹೇಳಿದ್ದೀರ. ದಯವಿಟ್ಟು ಏನು ಎಲ್ ಸಿಟಾ ಮಾಡೆಲ್ ಥರ ಏನಿದೆಯೋ ಸರ್, ಅದನ್ನೇ ಇನ್ನೂ ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಅವಕ್ಕೆಲ್ಲ ಎಕ್ಸ್ಟೆಂಡ್ ಮಾಡಿ, ಅಥವಾ ಜಿಗಣಿ ಇನ್ನೊಂದು ಮತ್ತೊಂದು ಆ ಮಹದೇವಪುರದಲ್ಲೂ ಇಂಡಸ್ಟ್ರಿಯಲ್ ಏರಿಯಾಗಳಿದ್ದಾವೆ, ಇದಕ್ಕೆಲ್ಲ ಎಕ್ಸ್ಟೆಂಡ್ ಮಾಡಿ ಕೊಡಿ ಅಂತ ನಿಮ್ಗೆ ಕೇಳ್ಕೊತೀನಿ.
ಓಕೆ ಶ್ರೀನಿವಾಸ್,
ಒಂದು ನಿಮಿಷ, ಒಂದು ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಎಲೆಕ್ಟ್ರಾನಿಕ್ ಸಿಟಿ ಎಲ್ ಸಿಟಾ ಎಲ್ ಸಿ ನಾನು ನನ್ನ ಕ್ಷೇತ್ರ, ಅಲ್ಲಿನ ಸಮಸ್ಯೆ ನನಗೆ ಗೊತ್ತಿದೆ, ಮಲ್ಲೇಶ್ಪುರ ಸಮಸ್ಯೆ ಅವ್ರಿಗೆ ಗೊತ್ತಿದೆ.
ಆಯಿತು.
ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಜನ ವಾಸ ಮಾಡ್ತಾ ಇರೋದು ಪಕ್ಕದಲ್ಲಿ ತೋಗೂರು ಪಂಚಾಯತಿ ಎಲ್ಲ ಕಡೆ ಇದೆ. ಎಲ್ ಸಿಟಾದಲ್ಲಿ ಅಷ್ಟು ಮಾತ್ರ ಅವ್ರು ಸೆವೆಂಟಿ ಪರ್ಸೆಂಟ್ ಇಟ್ಕೊಂಡಿದ್ದಾರೆ. ಅವ್ರು ಮೂವತ್ತು ವರ್ಷ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ, ನಲವತ್ತು ವರ್ಷ ಆಗಿದೆ. ಬಾಕಿ ನಮ್ಮ ಸಪೋರ್ಟಿಂಗ್ ಅಲ್ಲಿ ವಾಸ ಮಾಡೋ ಜನಕ್ಕೆ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ನಾವು ಜಾಸ್ತಿ ನಮಗೆ ಕೊಡಿ ಅಂತ ಕೇಳ್ತಾ ಇದ್ವಿ. ಯಾಕೆ ದಿನನಿತ್ಯ ನಾನು ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದೀನಿ, ಅವ್ರು ಮಾತ್ರ ಅವ್ರ ಪಾಕೆಟಲ್ಲಿ ಚೆನ್ನಾಗಿದೆ ಅಂತಾರೆ. ಅಪ್ರೋಚ್ ರೋಡ್ಗಳೆಲ್ಲ ನಾವು ಮಾಡ್ಬೇಕಾದ್ರೆ ಎಲ್ಲಿಂದ ಮಾಡ್ಬೇಕಾಗುತ್ತೆ? ನಾವು ಪಟ್ಟಣ ಪಂಚಾಯತಿ ದುಡ್ಡು ಇಲ್ಲದಿರ ಈ ದುಡ್ಡು ಬಂದ್ರೆ ಅಪ್ರೋಚ್ ರೋಡ್ ಮಾಡ್ಲಿಕ್ಕಾಗತ್ತೆ.
ಓಕೆ, ಮಂತ್ರಿ ಮಾತಾಡಿ.
ದಯವಿಟ್ಟು ಉಪ ಉಪಮುಖ್ಯಮಂತ್ರಿ ಸಾಹೇಬ್ರು ಕೈ ಮುಗಿದು ಕೇಳ್ಕೊಳ್ತೀನಿ, ಅದಕ್ಕೆ ಏನಾದ್ರು ಒಂದು ಪರಿಹಾರ ಹುಡ್ಕೊಡಿ ಸರ್.
ಓಕೆ,
ಯಾಕೆಂತಂದ್ರೆ ಎಲ್ಲ ಅವ್ರಿಗೆ ಕೊಟ್ಟರೆ ಆಗಲ್ಲ ಸರ್.
ಫಿನಿಶ್ ಮಾಡಿ.
ಸೊ ಇದೆಲ್ಲ ಕೊಟ್ಟಿದ್ದೀವಿ. ಆಮೇಲೆ ಕೆಲವು ಎರಡು ಮೂರು ಅಮೆಂಡ್ಮೆಂಟ್ ಕೂಡ ನಾನು ಕೊಟ್ಟಿದ್ದೀನಿ.
ಓಕೆ
ಈ ಟೌನ್ ಪ್ಲಾನಿಂಗ್ ವಿಚಾರದಲ್ಲಿ ಆ, ಕೆಲವು ಆ, ಇದಕ್ಕೆಲ್ಲ ಒಂದು ಸಪ್ರೇಟ್ ಅಮೆಂಡ್ಮೆಂಟ್ ತರಬೇಕು.
ಓಕೆ.
ಅದನ್ನು ಅಮೆಂಡ್ಮೆಂಟ್ನ ಕೊಟ್ಟಿದ್ದೀನಿ. ಅದನ್ನು ಗಮನದಲ್ಲಿ ಇಟ್ಕೊಂಡು ಆ, ತಾವು ಇದನ್ನು ಪಾಸ್ ಮಾಡಿಕೊಡ್ಬೇಕು ಅಂತೇಳಿ ನಾ ಕೇಳ್ಕೊಳ್ತಾ ಇದ್ದೀನಿ. ಒಂದು ಒಂದು.
ಸನ್ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ. ನಿಮ್ ಮುಗೀತಾ?